Hello friends, welcome back to Jana Samaya YouTube channel. ಈ ಒಂದು ವಿಡಿಯೋದಲ್ಲಿ ನಾನು ರೆಕ್ರೂಟ್ಮೆಂಟ್ government job ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು mandya ಡಿಸ್ಟಿಕ್ ಕೋರ್ಟಲ್ಲಿ ಇರುವಂತಹ ಜವಾನ ಹುದ್ದೆಗಳಿಗೆ ಆನ್ಲೈನ್ ಅಪ್ಲಿಕೇಶನ್ನ ಕರೆದಿದ್ದಾರೆ. ಒಟ್ಟು 41 ಹುದ್ದೆಗಳಿಗೆ ಆನ್ಲೈನ್ ಅಪ್ಲಿಕೇಶನ್ನ ಕರೆದಿದ್ದು, ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಮೇ 3ನೇ ತಾರೀಕಿಂದ ಡೇಟ್ ಸ್ಟಾರ್ಟ್ ಆಗಿದೆ ಮತ್ತು ಲಾಸ್ಟ್ ಡೇಟ್ ಬಂದು ಜೂನ್ 3ನೇ ತಾರೀಕು. ಒಟ್ಟು 41 ಹುದ್ದೆಗಳು ಖಾಲಿ ಇದ್ದು, ಜವಾನ ಹುದ್ದೆ, ಜವಾನ ಮೀನ್ಸ್ P1 ಪೋಸ್ಟ್ಗೆ ಆನ್ಲೈನ್ ಅಪ್ಲಿಕೇಶನ್ನ ಕರೆದಿದ್ದಾರೆ. ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಲಿಂಕ್ನ ಕೂಡ ತಿಳಿಸಿದ್ದಾರೆ. ಈ ಲಿಂಕ್ ಮುಖಾಂತರ ನೀವು ಅಪ್ಲಿಕೇಶನ್ನ ಸಲ್ಲಿಸಬಹುದು. ನಿಮಗೆ ಜೂನ್ 3ನೇ ತಾರೀಕು ರಾತ್ರಿ 11:59ರವರೆಗೂ ಟೈಮ್ ಇರುತ್ತೆ. ಅಷ್ಟರಲ್ಲಿ ನೀವು ಆನ್ಲೈನ್ ಅಪ್ಲಿಕೇಶನ್ನ ಸಲ್ಲಿಸ್ಕೊಳ್ಳಿ. ಮತ್ತು ನಿಮಗೆ ಪೇಮೆಂಟ್ ಮಾಡೋದಕ್ಕೆ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡ್ಬೋದು. Debit card, credit card, UPI, internet banking ಮುಖಾಂತರ ನೀವು ಫೀಸ್ನ ಪೇಮೆಂಟ್ ಮಾಡ್ಬೋದು. ಫೀಸ್ ಪೇಮೆಂಟ್ ಮಾಡೋದಕ್ಕೆ ಜೂನ್ 4 ಲಾಸ್ಟ್ ಡೇಟ್ ಇರುತ್ತೆ. ಟೈಮಿಂಗ್ಸ್ ಬಂದು ರಾತ್ರಿ 11:59ರವರೆಗೂ ನಿಮಗೆ ಟೈಮಿಂಗ್ಸ್ ಇರುತ್ತೆ. ಇನ್ನು ಜವಾನ ಹುದ್ದೆಗಳಿಗೆ ಒಟ್ಟು ಸಂಖ್ಯೆಗಳು ಎಷ್ಟು ಅಂತ ನೋಡೋದಾದರೆ 41 ಪೋಸ್ಟ್ ಇದ್ದಾವೆ. ಅದರಲ್ಲಿ SC ಕ್ಯಾಟಗರಿಗೆ 7 ಪೋಸ್ಟ್ಗಳಿದೆ. ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ 18 ಪೋಸ್ಟ್ಗಳಿದೆ. ಅದರಲ್ಲಿ ಇತರೆ ಪೋಸ್ಟ್ ಬಂದು 2, ಮಹಿಳೆಯರಿಗೆ 7 ಪೋಸ್ಟು, ಗ್ರಾಮೀಣ ಅಭ್ಯರ್ಥಿಗೆ 5 ಪೋಸ್ಟು, ಅಂಗವಿಕಲರಿಗೆ 1 ಪೋಸ್ಟ್ ಇದೆ, ಕನ್ನಡ ಮೀಡಿಯಂ ಅದಕ್ಕೆ 1 ಪೋಸ್ಟ್ ಇದೆ, ಮಾಜಿ ಸೈನಿಕರಿಗೆ 1 ಪೋಸ್ಟ್ ಇದೆ, ಯೋಜನಾ ನಿರಾಶ್ರಿತರು 1 ಪೋಸ್ಟ್ ಇದೆ. ಹೀಗೆ ನಿಮ್ಮ ಕ್ಯಾಟಗರಿ ವೈಸ್ ಎಷ್ಟೆಷ್ಟು ಸೀಟ್ಗಳು ಖಾಲಿ ಇದ್ದಾವೆ ಅನ್ನೋದನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಆ ಅಂಗವಿಕಲರು ಯಾರಿಗೆ ಅನ್ವಯಿಸುತ್ತೆ ಅಂದರೆ ಬ್ಲೈಂಡ್ನೆಸ್ ಆ್ಯಂಡ್ ಲೋ ವಿಷನ್ ಅಂತ ಇದೆ ನೋಡಿ, ಅಂಥವ್ರಿಗೆ ಸಂಬಂಧಪಡುತ್ತೆ. ಇನ್ನು ಜವಾನ ಹುದ್ದೆಗಳಿಗೆ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ನಿಮಗೆ ಶೈಕ್ಷಣಿಕ ವಿದ್ಯಾರ್ಹತೆ, ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂದರೆ SLC complete ಆಗಿರಬೇಕು, ಕನ್ನಡ ಓದೋಕೆ ಮತ್ತು ಬರೆಯೋಕೆ ಬರಬೇಕು, SLC ಆಗಿದ್ದರೆ ಸಾಕು, ಅಥವಾ SLCಗೆ ತತ್ಸಮಾನ ವಿದ್ಯಾರ್ಹತೆ ಆಗಿರಬೇಕು. ಆ SLC ಆದರೆ ಕರ್ನಾಟಕ ಸ್ಟೇಟ್ ಬೋರ್ಡಲ್ಲಿ SLC ನಡೆಯುತ್ತೆ. CBSE, ICSE syllabus pass ಮಾಡಿರೋಂಥವ್ರು eligible ಇರ್ತಾರೆ. ಮತ್ತು ಬೇರೆ ರಾಜ್ಯಗಳಿಂದ ಸರ್ಕಾರದ ಪರೀಕ್ಷಾ ಮಂಡಳಿಗಳಿಂದ ನೀವೇನಾದರೂ SLC complete ಮಾಡಿದ್ರೆ ಅವರು ಎಲಿಜಿಬಲ್ ಇರ್ತಾರೆ. ನೆಕ್ಸ್ಟ್ ಬಂದು National Institute of Open Schooling, ಇದು ಕೂಡ ಕರೆಸ್ಪಾಂಡೆನ್ಸಲ್ಲಿ SLC ಮಾಡಿರೋರಿಗೆ ಅದು ಕೂಡ ಎಲಿಜಿಬಲ್ ಇರ್ತಾರೆ ಅಂಥವರು ಕೂಡ. ನೆಕ್ಸ್ಟ್ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸುವ ಪ್ರೌಢಶಿಕ್ಷಣ ಮಟ್ಟದ ಕೋರ್ಸ್ KOS ಅನ್ನೋ ಕೋರ್ಸ್ ಕಂಪ್ಲೀಟ್ ಮಾಡಿದರೆ ಅವರು ಕೂಡ ಎಲಿಜಿಬಲ್ ಇರ್ತಾರೆ. ಇನ್ನು ಸೆಲೆಕ್ಷನ್ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, 10ನೇ ತರಗತಿಯಲ್ಲಿ ನೀವು ತಗೊಂಡಿರುವಂತಹ ಸ್ಕೋರ್ಗಳನ್ನ ಆಧರಿಸಿ ಒಂದು ಹುದ್ದೆಗೆ 10 ಅಭ್ಯರ್ಥಿಗಳನ್ನ ಕರೀತಾರೆ. ಈಗ 441 ಪೋಸ್ಟ್ ಇದೆ. 41 ಪೋಸ್ಟಲ್ಲಿ ಒಂದು ಹುದ್ದೆಗೆ 10 ಜನ ಅಂತ ಲೆಕ್ಕ ಹಾಕಿದ್ರೆ 410 ಜನ ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗತ್ತೆ. ಅದರಲ್ಲಿ 41 ಜನನ ಸೆಲೆಕ್ಷನ್ ಮಾಡ್ತಾರೆ. ಈಗ SC ಕ್ಯಾಟಗರೀಲಿ ಮಹಿಳೆಯರಿಗೆ 2 ಪೋಸ್ಟ್ ಇದೆ ಅಂತ ನೋಡೋದಾದರೆ, ಈ 2 ಪೋಸ್ಟ್ಗೆ ಒಂದು ಪೋಸ್ಟ್ಗೆ 10 ಜನ, 2 ಪೋಸ್ಟ್ಗೆ 20 ಜನ ಇಲ್ಲಿ ಇಂಟರ್ವ್ಯೂನ ಅಟೆಂಡ್ ಮಾಡಬೇಕಾಗತ್ತೆ. ಇದರಲ್ಲಿ ಹೈಯೆಸ್ಟ್ SLC ಯಾರಿಗೆ ಸ್ಕೋರ್ ಬಂದಿರುತ್ತೋ ಅಂಥವ್ರನ್ನ ಸೆಲೆಕ್ಷನ್ ಮಾಡ್ಕೋತಾರೆ. ಅದ್ರ ಜೊತೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಒಂದು ಇಂಟರ್ವ್ಯೂ ಕೂಡ ಅಟೆಂಡ್ ಮಾಡಬಹುದು. ಇದರಲ್ಲಿ ಅದನ್ನು ಮೆನ್ಷನ್ ಮಾಡಿಲ್ಲ.
ನೆಕ್ಸ್ಟ್ ಬಂದು ವಯೋಮಿತಿ ನಿಮಗೆ ಏನಿದೆ ಅಂತ ನೋಡೋದಾದರೆ, ಕನಿಷ್ಠ 18 ವರ್ಷ ಕಂಪ್ಲೀಟ್ ಆಗಿರಬೇಕು. ಹೈಯೆಸ್ಟ್ ನಿಮಗೆ 35 ವರ್ಷ ಸಾಮಾನ್ಯ ವರ್ಗದವರಿಗೆ, 2A 2B 3A 3Bಗೆ 38 ವರ್ಷ, SC ST ಕ್ಯಾಟಗರಿಯವರಿಗೆ 40 ವರ್ಷದವರೆಗೂ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಮತ್ತು ವಯೋಮಿತಿ ಸಡಿಲಿಕೆ ಕೋರಬೇಕು ಅಂತವರು ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲ ಅಲ್ಲಿ ಸೇರಿಸಬೇಕು ಅಂತ ಇದೆ. ಮತ್ತು ಫೀಸ್ ಪೇಮೆಂಟ್ ನೋಡೋದಾದರೆ, ಸಾಮಾನ್ಯ ವರ್ಗ ಜನರಲ್ ಮೆರಿಟ್ ಅವ್ರಿಗೆ 300 ರೂಪಾಯಿ ಇದೆ. ಪ್ರವರ್ಗ 2A 2B 3A 3B ಅವ್ರಿಗೆ 150 ರೂಗಳು ಫೀಸ್ ಇದ್ದು, SC ST ಮತ್ತು ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಫೀಸ್ ಇರೋದಿಲ್ಲ. ಅವರಿಗೆ 1 ರೂಪಾಯಿ ಕೂಡ ಫೀಸ್ ತಗೊಳ್ಳೋದಿಲ್ಲ. ಆನ್ಲೈನಾಗೆ ಫ್ರೀಯಾಗಿ ಅಪ್ಲಿಕೇಶನ್ನ ಸಲ್ಲಿಸಬಹುದು. ಇದು ಫೀಸ್ ಪೇಮೆಂಟ್. ಮತ್ತು ಅರ್ಜಿ ಶುಲ್ಕ ಹೇಗೆ ಪಾವತಿ ಮಾಡಬೇಕು ಅಂತ ನೋಡೋದಾದರೆ, ನೀವು ಕೊಟ್ಟಿರುವಂತಹ ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನ್ನ ಸಲ್ಲಿಸಿದ ನಂತರ ಸ್ಟೇಟ್ ಬ್ಯಾಂಕ್ ಕಲೆಕ್ಟ್ ಮೂಲಕ online payment through net banking, credit card, debit card, PhonePe, Google Pay, UPI IDಗಳನ್ನ ಕೂಡ ನೀವು ಯೂಸ್ ಮಾಡಿಕೊಂಡು ಫೀಸ್ನ ಪೇಮೆಂಟ್ ಮಾಡಬಹುದು. ಇದನ್ನು ಬಿಟ್ಟು ನಿಮಗೆ ಬೇರೆ ಯಾವುದೇ ರೀತಿ ಚಲನ್ನು, ಡಿಮ್ಯಾಂಡ್ ಡ್ರಾಫ್ಟು, ಪೋಸ್ಟಲ್ ಆರ್ಡರ್ ಮುಖಾಂತರ, ಮನಿ ಆರ್ಡರ್ ಮುಖಾಂತರ ಫೀಸ್ನ ಅವರು ಕಟ್ಟಿಸ್ಕೊಳ್ಳಲ್ಲ ಅಂತ ತಿಳಿಸಿದ್ದಾರೆ. ಶುಲ್ಕ ಯಾರು ಫೀಸ್ ಪೇಮೆಂಟ್ ಮಾಡಿರಲ್ವೋ ಅಂಥವ್ರನ್ನ ರಿಜೆಕ್ಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇನ್ನು ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ನೀವು ತಿಳ್ಕೊಬೇಕಾಗಿರುವಂತಹ ಇಂಪಾರ್ಟೆಂಟ್ ಅಪ್ಡೇಟ್ಗಳು ಏನಪ್ಪ ಅಂದರೆ, ಮೊದಲನೇದಾಗಿ ಕೊನೆಯ ದಿನಾಂಕನ ನೋಡ್ಕೊಳ್ಳಿ. ನೋಟಿಫಿಕೇಷನಲ್ಲಿ ಕೊಟ್ಟಿರುವಂತಹ ಸೂಚನೆಗಳನ್ನ ಕಂಪ್ಲೀಟಾಗಿ ಒಮ್ಮೆ ನೋಡ್ಕೊಳ್ಳಿ. ಒಂದ್ಸಲ ನೀವು ಫೀಸ್ ಪೇಮೆಂಟ್ ಮಾಡಿದ್ರೆ ಅದನ್ನು ಯಾವುದೇ ರೀತಿಯಾಗಿ ಅವರು ರಿಟರ್ನ್ ಮಾಡೋದಿಲ್ಲ ನಿಮಗೆ, ಅದನ್ನು ತಿಳ್ಕೊಳ್ಳಿ. ನೆಕ್ಸ್ಟ್ ಬಂದು ಆನ್ಲೈನ್ ಅಪ್ಲಿಕೇಶನ್ ನೋಡಿ ಹೇಳಿದ್ನಲ್ಲ, ಸೂಚನೆಗಳನ್ನ ಓದ್ಕೊಳ್ಳಿ. ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮ್ಮ date of birth, education qualification, ಮೀಸಲಾತಿ, ಯಾವ ಮೀಸಲಾತಿ ಪಡಿತೀರಾ, ಅಂಗವಿಕಲ ಅಭ್ಯರ್ಥಿ ಆಗಿದ್ದರೆ ಕನ್ನಡ ಮಾಧ್ಯಮ, ಗ್ರಾಮೀಣ ಅಭ್ಯರ್ಥಿ, ಮಹಿಳಾ ಅಭ್ಯರ್ಥಿ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನ ನೀವು ಒಂದೇ ಸಲ ಕರೆಕ್ಟಾಗಿ ಹಾಕಿ, ಅದಾದಮೇಲೆ ನಿಮಗೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ ಅಂತ ತಿಳಿಸಿದ್ದಾರೆ. ಯಾವುದೇ ಕ್ಯಾಟಗರಿಗೆ ಸೇರಿರಲಿ, ವಿವಿಧ ವರ್ಗಗಳಿಗೆ ಒಂದೇ ಅರ್ಜಿಯನ್ನು ಸಲ್ಲಿಸಬೇಕು. ಸದರಿ ಅರ್ಜಿಯಲ್ಲಿಯೇ ಕ್ಲೇಮ್ ಮಾಡುವ ತಮ್ಮ ಮೀಸಲಾತಿಗಳನ್ನು ಒಂದೇ ಬಾರಿ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮಗೆ ಯಾವ್ಯಾವುದು ಮೀಸಲಾತಿ ಅನ್ವಯಿಸುತ್ತೋ ಅದನ್ನೆಲ್ಲಾನು ಹಾಕಿ ಅಂತ ಇದ್ದಾರೆ. ಮತ್ತು ಮೊಬೈಲ್ ನಂಬರ್ ಕರೆಕ್ಟಾಗಿರೋದು ಹಾಕಿ, ಇಮೇಲ್ ID ಕರೆಕ್ಟಾಗಿರೋದು ಹಾಕಿ. ನೆಕ್ಸ್ಟ್ ಅವ್ರೇನಾದರೂ ನಿಮ್ಮ ಜೊತೆ ಕಾನ್ವರ್ಸೇಷನ್ ನಡೆಯುತ್ತೆ ಅಂದರೆ ಅದು SMS ಅಥವಾ ಇಮೇಲ್ ಮುಖಾಂತರ ಬೇಕಿದ್ದರೂ ಆಗಬಹುದು ಅಂತ ಹೇಳಿದ್ದಾರೆ. ನೀವು ಕರೆಕ್ಟಾಗಿ email ID, mobile number ಕೊಟ್ಟಿಲ್ಲ ಅಂದರೆ ನೆಕ್ಸ್ಟ್ ನಿಮ್ಗೆ ಆ ಕಡೆಯಿಂದ ಏನಾದರೂ ಇನ್ಫಾರ್ಮೇಷನ್ ಬಂತು, ಅದು ನಿಮಗೆ ತಲುಪಿಲ್ಲ ಅಂದರೆ ಕೋರ್ಟ್ ಯಾವುದೇ ರೀತಿಯ ಹೊಣೆನ ಹೊತ್ಕೊಳ್ಳೋದಿಲ್ಲ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಬಂದು ಎಷ್ಟು ವಿದ್ಯಾರ್ಹತೆ ನಿಗದಿಪಡಿಸಿದ್ದಾರೆ, ಅದರಲ್ಲಿ ನಿಮ್ಮದು ಸ್ಕೋರ್ ಎಷ್ಟು ಬಂದಿದೆ ಅನ್ನೋದನ್ನ ಕರೆಕ್ಟಾಗಿ ನಮೂದಿಸಿ ಅಂತ ಇದೆ. ಫೋಟೋ ಮತ್ತು ಸಹಿನ ಅಪ್ಲೋಡ್ ಮಾಡಬೇಕಾಗತ್ತೆ. ನಿಮ್ಮದೊಂದು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ, ಅದು ಇತ್ತೀಚೆಗೆ ತೆಗ್ಸಿರೋದಾಗಿರಬೇಕು, 50 KB ಇರಬೇಕು, JPG ಫಾರ್ಮಲ್ಲಿ ಇರಬೇಕು ಅಂತ ತಿಳಿಸಿದ್ದಾರೆ. ಮತ್ತು ಫೋಟೋದು ಬ್ಯಾಕ್ಗ್ರೌಂಡ್ ವೈಟ್ ಕಲರ್ ಇರಬೇಕು.
ಭಾವಚಿತ್ರವನ್ನು ಸ್ಕ್ಯಾನ್ ಮಾಡಿ ಅರ್ಜಿಗೆ ಅಪ್ಲೋಡ್ ಮಾಡಬೇಕು ಅಂತ ತಿಳಿಸಿದ್ದಾರೆ. ಭಾವಚಿತ್ರ ಅಂದರೆ ನಿಮ್ಮ ಫೋಟೋ ಮೇಲೆ ಯಾವುದೇ ಕಾರಣಕ್ಕೂ ಸೈನ್ ಮಾಡಬೇಡಿ ಅಂತ ಇದೆ. ನೆಕ್ಸ್ಟು ಸೈನ್ ಕೂಡ 50 KB ಇರಬೇಕು, ಅದು JPG ಫಾರ್ಮಲ್ಲಿ ಇರಬೇಕು ಅಂತ ತಿಳಿಸಿದ್ದಾರೆ. ಆನ್ಲೈನಲ್ಲಿ ಏನೇನು ಕೇಳಿದೆ ಅದನ್ನೆಲ್ಲ ಕಡ್ಡಾಯವಾಗಿ ಕರೆಕ್ಟಾಗಿ ನಮೂದಿಸಿ ಅದಾದಮೇಲೆ ಫೀಸ್ ಪೇಮೆಂಟ್ ಮಾಡಿ. ಒಂದ್ಸಲ ನೀವು ಫೀಸ್ ಪೇಮೆಂಟ್ ಮಾಡಿ ಅಪ್ಲಿಕೇಶನ್ ಸಬ್ಮಿಷನ್ ಮಾಡಿದ್ರೆ ನೆಕ್ಸ್ಟು ನಿಮಗೆ ಅದು ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ಅಪ್ಲೈ ಮಾಡಿದ್ದನ್ನ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋಕೆ ಹೋಗಬೇಡಿ. ನೇಮಕಾತಿ ಪ್ರಕ್ರಿಯೆ ಮುಗಿಯೋವರೆಗೂ ಅದ್ರ ಅವಶ್ಯಕತೆ ನಿಮ್ಮ ಹತ್ರ ಇರುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಇಂಟರ್ವ್ಯೂ ಟೈಮಲ್ಲೂ ಕೂಡ ಬೇಕಾಗುತ್ತೆ, ಕಳ್ಕೊಬೇಡಿ, ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಯಾರಾದರೂ ಅರ್ಹರಿದ್ದರೆ ಅಂಥವ್ರಿಗೆ SMS ಅಥವಾ ಇಮೇಲ್ ಮುಖಾಂತರ ಇನ್ಫಾರ್ಮೇಷನ್ನ ತಿಳಿಸ್ತಾರೆ. ನೆಕ್ಸ್ಟ್ ಬಂದು ಇಂಟರ್ವ್ಯೂಗೆ ಅಟೆಂಡ್ ಮಾಡೋರಿಗೆ ನೆಕ್ಸ್ಟ್ ನೋಟಿಫಿಕೇಷನಲ್ಲಿ ಇನ್ಫಾರ್ಮೇಷನ್ ಎಲ್ಲ ತಿಳಿಸ್ತಾ ಇರ್ತಾರೆ. ಆಗಾಗ ವೆಬ್ಸೈಟ್ನ ಚೆಕ್ ಮಾಡ್ತಾ ಇರಿ. ನೆಕ್ಸ್ಟು ಇಂಟರ್ವ್ಯೂ ಅಟೆಂಡ್ ಮಾಡೋ ಟೈಮಲ್ಲಿ ನಿಮಗೆ ಗುರುತಿನ ಚೀಟಿಯಾಗಿ ಆಧಾರ್ ಕಾರ್ಡ್ ಆಗಿರ್ಬೋದು, driving licence, passport, PAN card ಇದು ಯಾವುದನ್ನ ಒಂದನ್ನು ತೊಗೊಬರ್ಬೇಕು ಅಂತ ತಿಳಿಸಿದ್ದಾರೆ. ನಿಮಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿರ್ತೀರೋ ಆ ಎಲ್ಲ ಡಾಕ್ಯುಮೆಂಟ್ಸ್ನು ನಿಮಗೆ ಇಂಟರ್ವ್ಯೂಗೆ ಏನಾದರೂ ಇನ್ಫಾರ್ಮೇಷನ್ ಬಂತು ಅಂದರೆ ಆಗ ಫೈನಲ್ ಅಂತೀನಿ ಏನಪ್ಪ ಒರ್ಜಿನಲ್ನ ತೊಗೊಂಡೋಗಿ ಅವ್ರಿಗೆ ತಿಳಿಸ್ಬೇಕು. ಮತ್ತು ಇಲ್ಲಿ ನಿಮಗೆ ನೋಟಿಫಿಕೇಷನಲ್ಲಿ ಅರ್ಜಿಯೊಂದಿಗೆ ಏನೇನು ದಾಖಲಾತಿಗಳನ್ನ ಸಲ್ಲಿಸಬೇಕು ಅಂತ ಕೂಡ ಇದ್ದಾರೆ. ಅದರಲ್ಲಿ SLC marks card ಬೇಕಾಗುತ್ತೆ, ನಿಮ್ಮದು ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಂತೆ ಒಂದು, ಮತ್ತು SLCದು ಡೀಟೇಲ್ಸು, ವಿದ್ಯಾರ್ಹತೆಗೆ SC ST OBC category ಅವರು ಕ್ಯಾಸ್ಟ್ ಟು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಗ್ರಾಮೀಣ ಮೀಸಲಾತಿ ಕೋರೋರು ರೂರಲ್ ಕ್ಯಾಂಡಿಡೇಟ್ ಆಗಿದ್ದರೆ ಅದ್ರ ಸರ್ಟಿಫಿಕೇಟ್ ಬೇಕು. ನೆಕ್ಸ್ಟ್ ಗ್ರಾಮೀಣ ಅಭ್ಯರ್ಥಿ ಕೋರುವ ಸಾಮಾನ್ಯ ಅಭ್ಯರ್ಥಿಗಳು ನಮ್ಮೂರು, ಅದೇ ಎಲ್ರಿಗೂ ಇದು ಗೊತ್ತಿರುತ್ತೆ ಆಲ್ಮೋಸ್ಟ್, ನಾನು ಮತ್ತೆ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಗ್ರಾಮೀಣ ಮತ್ತು ಕನ್ನಡ ಅಭ್ಯರ್ಥಿಗೆ ಗೊತ್ತಲ್ಲ, 1 to 10 ಗ್ರಾಮೀಣ ಪ್ರದೇಶದಲ್ಲಿ ಓದಿರಬೇಕು. ಕನ್ನಡ ಮಾಧ್ಯಮಕ್ಕೆ 1 to 10 Kannada ಮಾಧ್ಯಮ ಸರ್ಟಿಫಿಕೇಟ್ನ ಪಡ್ಕೊಂಡಿರಬೇಕು. ಅಂಗವಿಕಲ ಮೀಸಲಾತಿ ಪಡೆಯೋರಿದ್ದರೆ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ನೀವು ಒದಗಿಸ್ಬೇಕು. ನೆಕ್ಸ್ಟ್ ಯೋಜನಾ ನಿರಾಶ್ರಿತರು ಅದಕ್ಕೆ ಸಂಬಂಧಪಟ್ಟಂತೆ ತಮ್ಮ ದಾಖಲೆಗಳನ್ನ ತಿಳಿಸ್ಬೇಕು ಅಂತ ತಿಳಿಸಿದ್ದಾರೆ. ನಿಮ್ದೇನಾದ್ರು SLC CGPA ಫಾರ್ಮಲ್ಲಿ ಇತ್ತು ಅಂದರೆ ನೀವು ಅದನ್ನು ಮಾರ್ಕ್ಸ್ ಆಗಿ ಪರಿವರ್ತನೆ ಮಾಡಿಕೊಂಡು ಅದಾದಮೇಲೆ ಅಪ್ಲಿಕೇಶನ್ನ ಹಾಕಿಸ್ಬೇಕು ಅಂತ ತಿಳಿಸಿದ್ದಾರೆ. ಇದಿಷ್ಟು mandya ಕೋರ್ಟ್ನಲ್ಲಿ ಖಾಲಿ ಇರುವಂತಹ ಜವಾನ ಹುದ್ದೆಗೆ ಸಂಬಂಧಪಟ್ಟಂಥ ಮಾಹಿತಿ. ಒಟ್ಟು 41 ಹುದ್ದೆಗಳು ಅರ್ಜಿಗೆ 41 ಹುದ್ದೆಗಳು ಖಾಲಿ ಇದ್ದು ಜೂನ್ 3ನೇ ತಾರೀಕುವರೆಗೂ ನಿಮಗೆ ಟೈಮ್ ಇರುತ್ತೆ. ಆನ್ಲೈನಲ್ಲಿ ಅಪ್ಲಿಕೇಶನ್ ಸಲ್ಲಿಸಬೇಕಾಗುತ್ತೆ. ಆನ್ಲೈನಲ್ಲೇ ಕೂಡ ಫೀಸ್ ಪೇಮೆಂಟ್ ಮಾಡೋ ಆಪ್ಷನ್ ಇದೆ. ಆಫ್ಲೈನಲ್ಲಿ ಯಾವುದೇ ರೀತಿಯ ಫೀಸ್ ಪೇಮೆಂಟ್ ಮಾಡೋದು ಅಥವಾ ಅಪ್ಲಿಕೇಶನ್ ಹಾಕೋ ಆಪ್ಷನ್ ಇರೋದಿಲ್ಲ. 41 ಪೋಸ್ಟ್ಗಳಲ್ಲಿ ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟಿದೆ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಸ್ಯಾಲ್ರಿ ಬಂದು 11,000 17,000 ಇರುತ್ತೆ. ಇದಿಷ್ಟು mandya ಡಿಸ್ಟಿಕ್ ಕೋರ್ಟಲ್ಲಿ ಖಾಲಿ ಇರುವಂತಹ P1 ಪೋಸ್ಟ್ಗೆ ಸಂಬಂಧಪಟ್ಟಂತಹ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ and thank you for watching friends.